ಕೋಲಾರ ಮೈತ್ರಿ ಅಭ್ಯರ್ಥಿ ಬೆಂಬಲಿಗರಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಗಿದೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಕೋಲಾರ ಮೈತ್ರಿ ಅಭ್ಯರ್ಥಿ ಬೆಂಬಲಿಗರು ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಕೋಲಾರ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಪ್ರಚಾರ ಕಾರ್ಯಕ್ರಮವನ್ನು ಕೂಡ ನಡೆಸಲಾಗಿರುವಂಥದ್ದು. ಶಿಡ್ಲಘಟ್ಟ ಶಾಸಕರಾದಂಥ ಮೇಲೂರು ರವಿಕುಮಾರ್ ಅವರು, ಅದರಂತೆ ಬಿಜೆಪಿ ಮುಖಂಡ ರಾಮಚಂದ್ರಗೌಡ ಅವರಿಂದ ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಕೂಡ ಭಾಗಿಯಾಗಿರುವಂಥದ್ದು. ಒಮ್ಮತದ ಅಭಿಪ್ರಾಯದಲ್ಲಿ ಪ್ರಚಾರವನ್ನು ಆರಂಭಿಸಿದ್ದಾರೆ ನಾಯಕರು ಹಾಗೆ ಪ್ರಮುಖ ಮುಖಂಡರು. ಇದೇ ಹದಿನಾಲ್ಕು ಹದಿನೈದು ಎರಡು ದಿನಗಳ ಕಾಲ ಮಲ್ಲೇಶ್ ಬಾಬು ಪರವಾಗಿ ಪ್ರಚಾರ ನಡೆಯಲಿದೆ. ಏನಿಗದೆಲೆಯಿಂದ ಹೆಚ್ ಕ್ರಾಸ್ನವರೆಗೂ ಕೂಡ ಪ್ರಚಾರ ನಡೆಸಲಾಗ್ತಾ ಇರುವಂಥದ್ದು. ಜಂಟಿ ಸುದ್ದಿಗೋಷ್ಠಿಯಲ್ಲಿ ರವಿಕುಮಾರ್ ಹಾಗೆ ರಾಮಚಂದ್ರಗೌಡ ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ಬಿಜೆಪಿ ಕಚೇರಿಯಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಲಾಗಿತ್ತು.
ನೋಡಿ, ಈ ದೇಶದಲ್ಲೇ ದೇವೇಗೌಡರು ಕೂಡ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಹತ್ತು ವರ್ಷ ಕಾರ್ಯಗಳಿಗೆ ಅವರು ಕೂಡ ಮನಸ್ಸೊತ್ತು ಅವ್ರು ಕೊಡ್ತಕ್ಕಂಥ ಯುವಕರಿಗೆ, ಮಹಿಳೆಯರಿಗೆ ಕೊಡ್ತಕ್ಕಂಥ ಏನು ಒಂದು ಆದ್ಯತೆಗಳೆಲ್ಲ ನೋಡಿ ದೇವೇಗೌಡರು ಕೂಡ ಮೈತ್ರಿ ಮಾಡಿಕೊಂಡು ಇವತ್ತು ಮೈತ್ರಿ ಪಕ್ಷದಕ್ಕಾಗಿ ನಮ್ಮ ಕೋಲಾರ ಏನು ಭಾಗದಲ್ಲಿರ್ತಕ್ಕಂಥ ರೈತ ರೈತಾಪಿ ಜನ ಇರ್ತದೆ, ಹೆಚ್ಚು ಅತಿ ಹೆಚ್ಚು ಇರ್ತಕ್ಕಂಥ ಜನ. ಹಂಗಾಗಿ ಅವತ್ತಿಂದನೂ ನಮ್ಮ ದೇವೇಗೌಡರು ಕುಮಾರಣ್ಣನಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಅತಿ ಹೆಚ್ಚು ಸಪೋರ್ಟ್ ಮಾಡ್ತಕ್ಕಂಥ ಜಿಲ್ಲೆ ನಮ್ಮದು. ಹಂಗಾಗಿ ಆ ನಿಟ್ಟಿನಲ್ಲಿ ಕೂಡ ಎಲ್ಲಿ ಯಾವ ಒಂದು ಅಭ್ಯರ್ಥಿಗೆ ಅತಿ ಹೆಚ್ಚು ಮತ ಬರುತ್ತೆ ಅದು ಆದ ಹಂಗೆ ಆ ನಿಟ್ಟಿನಲ್ಲಿ ಇವತ್ತು ಜೆ ಡಿ ಎಸ್ಗಾಗಿ ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದೆ, ಅದರಲ್ಲಿ ಕೋಲಾರ ಒಂದು. ಹಂಗಾಗಿ ಇಲ್ಲಿ ಚಿಹ್ನೆ ಇವತ್ತು ತೆನೆ ಹೊತ್ತ ಮಹಿಳೆ ಕೂಡ ಮೋದಿಯ ಚಿಹ್ನೆ ಆಗಿದೆ. ಮೋದಿಗೋಸ್ಕರ ಎಲ್ಲರೂ ಬಿ ಜೆ ಪಿ ಆಗ್ಬೋದು, ಇವತ್ತು ಕಾಂಗ್ರೆಸ್ಸಲ್ಲಿರ್ತಕ್ಕಂಥವ್ರೆ ಸೇರಿ ಮೋದಿಯನ್ನು ಪ್ರಧಾನಿ ಮಾಡಬೇಕಂತ ಹೇಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
Thank you sir.
ಈಗಾಗಲೇ ಮೈತ್ರಿ ಸಭೆಗಳು ಸುಮಾರಾಗಿದೆ. ಒಂದು ದೇಶದಲ್ಲಿ ಮಾಡಿದ್ರು, ಒಂದು ರಾಜ್ಯದಲ್ಲಿ ಮಾಡಿದ್ರು, ಜಿಲ್ಲೆಯಲ್ಲಿ ಮಾಡಾಯಿತು, ಮತ್ತು ತಾಲೂಕಲ್ಲೂ ಮಾಡಾಯಿತು. ಈಗ ಒಟ್ಟಿಗೆ ಎಲೆಕ್ಷನ್ಗೆ ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಶಾಸಕರು ಹೇಳ್ದಂಗೆ ಎರಡು ದಿವಸ ಪ್ರಚಾರ, ಬಿರುಸಿನ ಪ್ರಚಾರ ಇದೆ. ಹೋಬಳಿ ವೈಸ್ ಪಂಚಾಯತಿಲೆಲ್ಲ ಇರ್ತಕ್ಕಂಥ ಎಲ್ಲ ಒಂದು ಬೂತ್ ಮಟ್ಟದಲ್ಲಿ ಈ ಕಾರ್ಯಕ್ರಮ ಎಲ್ಲರೂ ಬರ್ತಾ ಇದ್ದಾರೆ. ಎರಡು ದಿವಸ ನಮ್ಮ ಕ್ಯಾಂಡಿಡೇಟ್ ಬರೋದ್ರಿಂದ ದೊಡ್ಡ ಮಟ್ಟಕ್ಕೆ ಜನ ಸೇರ್ತಕ್ಕಂಥ ಕೆಲಸ ಇದೆ. ಹಂಗಾಗಿ ಆ ಪ್ರಚಾರ ಕಾರ್ಯಕ್ರಮ ಹೋಗೋದಕ್ಕೆ ಒಂದು ಪೂರ್ವವಾಗಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ.
ಸರ್, ಈಗ ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಇಲ್ಲಿ ಆಗಿರೋದ್ರಿಂದ symbol J D S symbol.